ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಅಡ್ವೊಕೇಟ್ ಸುಭಾಷ್ ಮನೆ ಮುಂದೆ ನಿಂತು ಒಮ್ಮೆ ಲಕ್ಕಿ ಮುಖ ನೋಡಿದ್ಲು. ಆತ ಕಾರ್ ಪಾರ್ಕಿಂಗ್ ಮಾಡಿ ಬಂದು, ಏನ್ ಸಿನಿಮಾ ನೋಡ್ತಿದ್ಯಾ ವೈಫಿ, ನಡಿ ಎಂದ. ಲಕ್ಕಿ, ಒಂದೊಂದ್ಸರಿ ಯೋಚ್ಸು, ಈ ಡೈವೋರ್ಸ್ ಬೇಕಾ ನಮಗೆ? ನಾನು ತಪ್ಪು ಮಾಡಿದ್ದೀನಿ ಲಕ್ಕಿ, ಆದರೆ ತಿದ್ಕೊಳ್ಳೋಕೆ ಒಂದು ಅವಕಾಶ ಕೊಡು ಲಕ್ಕಿ. ಈ 3 ತಿಂಗಳು ನೋಡೋಣ, ಆಮೇಲೆ ನಿನ್ನಿಷ್ಟ. ಈಗ ಈ ಡೈವೋರ್ಸ್ ಕತೆ ಕೈ ಬಿಡು ಲಕ್ಕಿ ಎನ್ನುತ್ತಾ ಅವನ ಬಳಿ ಬಂದು ಮೊಗವನ್ನು ಬೊಗಸೆ ಹಿಡಿದು, I love you lucky, ನನ್ನ ಆರಾಧ್ಯ ದೈವ, ರಾಯರ ಮೇಲಾಣೆ, ನಾನಿನ್ನ ತುಂಬ ಪ್ರೀತಿ ಮಾಡ್ತೀನಿ. ಪ್ಲೀಸ್ ಅಸುರ, ಡೈವೋರ್ಸ್ ಬೇಡ ನಮಗೆ ಎಂದು ಕಣ್ಣೀರ ಸುರಿಸಿ ಕೇಳಿದ್ಲು. ಬೇಕಿದ್ರೆ ಬೇರೆ ಶಿಕ್ಷೆ ಕೊಡು, ಈ ಡೈವೋರ್ಸ್ ಒಂದು ಬಿಟ್ಟು ನನಗೆ ನೀನ್ ಬೇಕು ಅಸುರ ಎಂದು ಬಿಗಿದಪ್ಪಿ ಅತ್ತಳು. ಹಾಗೆ ಅವನತ್ತ ನೋಡಿ ಪ್ಲೀಸ್ ಎಂದಾಗ, ಲೇಟ್ ಆಯ್ತು, ಡ್ರಾಮಾ ನಿಲ್ಸಿ ನಡಿ ಎಂದು ಕಠೋರ ಮಾತಾಡಿ ಹೋದ. ಅಡ್ವೊಕೇಟ್ ಸುಭಾಷ್ ಮುಂದೆ ವಿಧಿಯಿಲ್ಲದೆ ಬಂದು ಕುಳಿತ್ಲು. ಅವರಿಗೆ ಸುಮಾರು 50 ದಾಟಿದೆ. ಕನ್ನಡಕ ಸರಿಪಡಿಸಿಕೊಳ್ಳುತ್ತಾ ಒಮ್ಮೆ ಲಕ್ಕಿ ಮತ್ತೊಮ್ಮೆ ಚಾರು ಮುಖ ನೋಡಿದ್ರು. ಮದ್ವೆ ಆಗಿ ಎಷ್ಟು ವರ್ಷ ಆಯ್ತು ಎಂದರು. 3 ತಿಂಗಳು ಎಂದ ಲಕ್ಕಿ. 3 ತಿಂಗಳು? ಸರಿ ಸರಿ, ಯಾಕೆ ಡೈವೋರ್ಸ್ ಬೇಕು ಎಂದರು. ಇಬ್ರಿಗೂ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಎಂದ ಲಕ್ಕಿ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತ ಆಯ್ತು. ಸರಿ ಸರಿ, ಮತ್ತೆ ಲವ್ ಮ್ಯಾರೇಜಾ ಎಂದು ಕೇಳಿದ್ರು. ನೋ, ಅರೇಂಜ್ ಮ್ಯಾರೇಜ್ ಎಂದ. ಸರಿ, ಆಗಿಷ್ಟ ಇತ್ತಾ ಕೇಳಿದ್ರು. ಅರೇಂಜ್ ಮ್ಯಾರೇಜ್ಗೆ ಇಷ್ಟ ಕಷ್ಟ ಬೇಕಾಗಲ್ಲ, ಅವರು ಬಲವಂತಕ್ಕೆ ಕೆಲವೊಮ್ಮೆ ಆಗ್ಬೇಕಾಗತ್ತೆ ಎಂದ ಲಕ್ಕಿ. ಹೌದು ಸರಿ, ಮತ್ತೆ ಡೈವೋರ್ಸ್ ಆದ್ರೆ ಇಬ್ರು ಏನ್ ಮಾಡ್ತೀರಾ ಎಂದವರು ಈ ಬಾರಿ ಲಕ್ಕಿಗೆ ಮಾತಾಡುವ ಅವಕಾಶ ಕೊಡದೆ, ನೀನ್ ಹೇಳಮ್ಮ ಎಂದು ಚಾರು ಉತ್ತರಕ್ಕೆ ಕಾದರು. ಗೊತ್ತಿಲ್ಲ, ನಾನಿನ್ನೂ ಅದನ್ನ ಯೋಚಿಸಿಲ್ಲ ಎಂದಳು. ಲಕ್ಕಿ ಗುರಾಯಿಸ್ತಿದ್ದ. ಹೋಗ್ಲಿ, ನಿನ್ ಗಂಡನ್ನ ಯಾವ ಸ್ವಭಾವ ಹಿಡ್ಸಲ್ಲ ನಿನ್ಗೆ ಎಂದು ಕೇಳಿದವರ ಮಾತಿಗೆ, ಅದು ಅದು ಲಕ್ಕಿಗೆ ಎಂದು ಆಲೋಚಿಸುತ್ತಲೇ ಇದ್ದಳು. ಅವಳಿಗೆ ಈಗ ಲಕ್ಕಿ ಹೇಗಿದ್ದಾನೋ ಹಾಗೆ ಇಷ್ಟವಾಗಿದ್ದಾನಲ್ವಾ, ಅದೇ ಕಾರಣಕ್ಕೆ ಹಿಡಿಸದ ಅಂಶ ಹೇಳಲು ಆಗ್ತಿಲ್ಲ. ಆದ್ರೂ ಹೇಳಲೇಬೇಕು, ಇಲ್ಲ ಲಕ್ಕಿ ಜೊತೆ 3 ತಿಂಗಳು ಇರೋಕ್ಕಾಗಲ್ಲ. ಕೋಪ ಜಾಸ್ತಿ, ಅವಿವೇಕಿತನ, ನಾನೇ ಅನ್ನೋ ಅಹಂ, ಎಷ್ಟೇ ಬೆಳೆದು ಕರುಣೆ ತೋರದ ಗುಣ ಎಂದಳು ಲಕ್ಕಿ ಮುಖ ನೋಡ್ತಾ. ನೀವಿಬ್ರು ಡೈವೋರ್ಸ್ ಅಪ್ಲೈ ಮಾಡಿದ್ರೆ ಓಕೆ, ಆದ್ರೆ ಕೋರ್ಟ್ ಕಾಲಾವಕಾಶ ಕೊಡುತ್ತೆ, ಒಂದಿಷ್ಟರ ಮಟ್ಟಿಗೆ ಜೊತೆಗಿದ್ದು ಹೊಂದಾಣಿಕೆ ತರೋಕೆ ಸಾಧ್ಯನಾ ಅಂತ. ಹೇಗಿದ್ರೂ 3 ತಿಂಗಳು ಜೊತೆಲಿದ್ದೀರಾ, ಇನ್ನೂ 3 ತಿಂಗಳು ಜೊತೆಗಿದ್ದು ಆಗಲ್ಲ ಅಂತ ಅನ್ಸಿದ್ರೆ ಬನ್ನಿ, ಈ ಫೈಲ್ ಪ್ರೊಸೀಡ್ ಆಗುತ್ತೆ ಎಂದರು. ನಮ್ಮಿಬ್ರಿಗೆ ಇನ್ನ 3 ತಿಂಗಳು ಜೊತೆಗಿರೋದ್ರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಆ 3 ತಿಂಗಳಾದ್ಮೇಲೆ ಜೊತೆಗಿರೋದಕ್ಕೆ ಸಾಧ್ಯನೇ ಇಲ್ಲ. ನೀವೀಗ್ಲಿಂದ ಪ್ರೋಸೆಸ್ ಮಾಡಿದ್ರೆ ಆ ಟೈಮ್ಗೆ ನಾವು ಲೀಗಲಿ ದೂರ ಆಗಬಹುದು ಎಂದ Lucky. Yes, I understand, but this is court rules. ನೀವು 6 ತಿಂಗಳು ಫಿನಿಶ್ ಮಾಡಲೇಬೇಕು. ಆಮೇಲೆ ಒಂದ್ ಸಮ್ಮನ್ ಇರುತ್ತೆ, ನೀವು ಬಂದು ಸೈನ್ ಹಾಕಿ ಬೇರೆ ಆಗ್ಬೋದು ಎಂದರು. ನನ್ನ ಕತೆಗೆ ಅನುಕೂಲಕರವಾಗ್ಲಿ ಅಂತ 6 ತಿಂಗಳು ಹೇಳಿದೀನಿ. ಅಸ್ಲಿ ಕೋರ್ಟ್ ರೂಲ್ಸ್ ಬಗ್ಗೆ ನಂಗೆ ಗೊತ್ತಿಲ್ಲ, ತಪ್ಪಿದ್ರೆ ಲೈಟ್ ಆಗಿ ತಗೋಬೇಕು ಅಂತ ವಿನಂತಿ. ಮತ್ತೇನು ಹೆಚ್ಚು ಮಾತಾಡದೆ ಅವ್ರು ನೀಡಿದ ಪೇಪರ್ಸ್ಗೆ ಸಹಿ ಹಾಕಿ ಇಬ್ರು ಹೊರ ಬಂದ್ರು. ಚಾರು ಮನ್ಸಲ್ಲಿ ಈ ಬಾರಿ ಲಕ್ಕಿ ತೆಗೆದುಕೊಂಡ ನಿರ್ಧಾರ ತುಂಬಾ ನೋವು ಮಾಡಿತ್ತು. ಅಲ್ಲಿಂದ ಹೊರ ಬರುತ್ತಾ ಅವನ ಕಾರ್ ಬಳಿ ಹೋಗದೆ ಸೀದಾ ಆಟೋ ಸ್ಟ್ಯಾಂಡ್ ಬಳಿ ನಡೀತಿದ್ಲು. ಲಕ್ಕಿಗೂ ಗೊತ್ತಾಯ್ತು ಅವಳಿಗೆ ಬೇಜಾರಾಗಿದೆ ಎಂದು. ಆದ್ರೆ ಇನ್ನೂ ಅವನ್ ಬುದ್ಧಿ ಹಳೆ ಕಥೆಯನ್ನ ಮರೀತಿಲ್ವಲ್ಲ, ಅದೇ ಕಾರಣ ಜಿದ್ದು ಸಾಧಿಸ್ದ. ಏ ಚಾರುಣ್ಯ, ನಿನ್ನೆ ನಿಲ್ಲೋ, I said stop ಎಂದ. ಆದ್ರೆ ಅವಳು ಕೇಳಿಸ್ಕೊಳ್ದೆ ಆಟೋ ಬಳಿಗೆ ಬಂದ್ಲು. ತಾನು ಹಿಂಬಾಲಿಸಿ ಬಂದ. ಏನ್ ಹೊಸ ಅಭ್ಯಾಸ, ಕಾರಲ್ಲಿ ಬಂದೆ ತಾನೆ, ನಡಿ ಹತ್ತು ಕಾರು ಎಂದ. ಯಾಕೆ ಹತ್ಬೇಕು? ನೀನ್ ಯಾರು ಅಂತ ಹತ್ಬೇಕು? ಆ ಕಾರ್ಗೂ ನನ್ಗೂ ಏನ್ ಸಂಬಂಧ ಇದೆ ಅಂತ ಹತ್ಬೇಕು? ನೀನ್ ನನ್ನ ಹೆಂಡತಿ ಅಂತ ಒಪ್ಕೊಳ್ಳೋದಿಲ್ಲ ಅಂದ್ಮೇಲೆ ನಾನ್ ಯಾಕೆ ಕಾರ್ ಹತ್ಬೇಕು? ನಾನ್ ಹತ್ತಲ್ಲ ಎಂದು ಆಟೋ ಹತ್ಬೇಕು. ಅವಳ ಕೈ ಹಿಡಿದು ದರ ದರನೆ ಎಳೆದು ತಂದು ಕಾರ್ ಡೋರ್ ತೆರೆದು ಕೂರುವಂತೆ ಆದೇಶ ನೀಡ್ತಾನೆ ಬೀಬಿ. ನಾನ್ ಬರಲ್ಲ ಅನ್ನಿದ್ದು ಅರ್ಥ ಆಗ್ಲಿಲ್ವಾ ನಿಂಗೆ? ನೀನ್ ನಡೆದಿದ್ದೇ ದಾರಿ ಅನ್ನೋ ದಿಮಾಕು ಅಲ್ವಾ? ಹೋಗು, ನಿನ್ ದಾರಿಗೆ ಈ ಜಿಂಕೆ ಅಡ್ಡ ಬರಲ್ಲ, ಆಯ್ತಾ? ಹ್ಯಾಪಿ ಎಂದವಳ ಮಾತಿಗೆ ಕಿರಾತಕನ ಹಾಗೆ ನಗುವ ಲಕ್ಕಿ, ಇದೆಲ್ಲ ಡ್ರಾಮಾ ಏನಕ್ಕೆ? ನಾನ್ ಪ್ಲೀಸ್ ವೈಫಿ ಕಾರ್ ಹತ್ತು ಅಂತ ಕಾಳಜಿ ತೋರಿಸ್ತೀನಿ ಅಂತಾನ. ನೋ, ಆ ಕಾಳಜಿ ನಿನ್ ದಿಲ್ರುಬಾ ಅಂತ ಗೊತ್ತಾದ ದಿನಾನೇ ಸತ್ತೋಯ್ತು. ಈಗ ಜಸ್ಟ್ ರಿವೆಂಜ್, ಓನ್ಲಿ ರಿವೆಂಜ್ ಎಂದವನ ನುಡಿ ಪರವಾಗಿಲ್ಲ, ಕಂಟಿನ್ಯೂ ಮಾಡು ಎಂದವಳು ತನ್ನ ಕೈ ನೋಡಿಕೊಳ್ಳದೆ ಆತ ತೆರೆದಿದ್ದ ಕಾರ್ ಡೋರ್ ಹಾಕ್ಬೇಕು ತಟ್ಟನೆ ತನ್ನ ಕೈ ಅಡ್ಡಬಿಟ್ಟವ, ಕೈ ಎತ್ತು, ಡೈವೋರ್ಸ್ ಪೇಪರ್ಗೆ ಸೈನ್ ಹಾಕೋಕೆ ಕೈ ಬೇಕು ಎಂದ. ಭಯ ಬೇಡ ಮಿಸ್ಟರ್ ಬ್ಯಾಡ್ ಬಾಯ್ ಲಕ್ಷ್ಮಣ್ ವರ್ಮಾ, ನನ್ ಸತ್ರು ದೆವ್ವ ಆಗಿ ಬಂದಾದ್ರೂ ಸೈನ್ ಹಾಕ್ತೀನಿ ಎಂದು ಬುಸುಗುಟ್ಟಿದಳು. ಆದ್ರೆ ಅವಳಿಗೆ ಗೊತ್ತು ಅವನು ಕಾಳಜಿಯಿಂದ ಹೇಳಿದ್ದ ಎಂದು. ಆಟೋ ಎಂದು ಕರೆದವ, ಇವರನ್ನ ರಾಘವೇಂದ್ರ ನಿಲಯ ಸಾಹುಕಾರ್ ನಗರ್ಗೆ ಬಿಟ್ಟು ಹೋಗಿ ಎಂದು ಜೇಬಿಂದ ದುಡ್ಡು ತೆರೆದ. 70 ರೂಪಾಯಿ ಸಾಲ ಬರ್ಕೊ, ನನ್ ಕೆಲ್ಸಕ್ಕೆ ಜಾಯಿನ್ ಆಗ್ತಾ ಇದ್ದೀನಿ ಅಲ್ವಾ, ಜಾಯಿನ್ ಆದ್ಮೇಲೆ ಕೊಡ್ತೀನಿ ಎಂದಳು. ಹೊಸ ಆಟನಾ ಎಂದ. ಹಳೆ ಆಟ, ಹೊಸ ಸ್ಟೈಲ್ನಲ್ಲಿ ಎಂದಳು. ಮೊಬೈಲ್ ತೆರೆದು ಬರೆದುಕೊಂಡ. ಆಟೋದವನು ಅದೇನ್ ಗಂಡ ಹೆಂಡ್ತೀನೋ ಅಂತ ನೋಡ್ತಾ ಇರಲು, ಹುಷಾರು, 3 ತಿಂಗಳು ನನ್ ಜವಾಬ್ದಾರಿ ನೀನು ಎಂದು ಎಚ್ಚರಿಸಿ ಆಟೋ ಹಿಂದೆಯೇ ಕಾರ್ ತಂದಿದ್ದ ಲಕ್ಕಿ. ಸಂತೂನ ಅವನ್ ಮನೆ ಬಳಿ ಕರೆದುಕೊಂಡು ಬಂದ್ಲು ಅಮ್ಮು. ಗಾಡಿ ಇಳಿದವ, Thanks ರೀ ಎಂದ. ನನ್ಗಲ್ಲ, ಲಕ್ಕಿಗೇಳಿ ಎಂದಳು. ಲಕ್ಕೀಗ ಎಂದಾಗ, ಹೌದು, ನೀವು ಈ ಕೆಲಸ ಮಾಡಿಲ್ಲ, ಬೇರೆ ಯಾರೋ ಮಾಡಿ ನಿಮ್ಮನ್ನ ತಗ್ಲಾಕಿದ್ದಾರೆ. ನಾನ್ ಕ್ಯಾಪ್ಟನ್ ಪರ ನಿಂತ್ರೆ ಆ ಮೂರನೇ ಅವ್ರಿಗೆ ಗೊತ್ತಾಗುತ್ತೆ, ನಾನಿದ್ರಲ್ಲಿ ಸೇರಿಲ್ಲ ಎಂದು ನಂಬಿಸೋಕೆ ಕ್ಯಾಪ್ಟನ್ ವಿರುದ್ಧ ಇರಬೇಕು ಅಂತ ಹೇಳಿ ನನಗೆ ರಾತ್ರಿ ವೇಳೆ ಕಾಲ್ ಮಾಡಿ ಬೇಲ್ ಪೇಪರ್ಸ್ ಬಗ್ಗೆ ತಿಳಿಸಿ ಅವರೇ ಸ್ವತಃ ಲಾಯರ್ ಬಳಿ ಮಾತಾಡಿದೀನಿ ಅಂತ ಹೇಳಿದ್ರು. ಅವರು ಅಷ್ಟು ಬೇಗ ಬೇಲ್ ವ್ಯವಸ್ಥೆ ಮಾಡಿಲ್ಲ ಅಂದಿದ್ರೆ ನೀವು ಜೈಲ್ನಲ್ಲೇ ಇರ್ಬೇಕಾಗಿರೋದು ಎಂದು ಅಮೂಲ್ಯ ವಿವರಣೆ ಕೊಟ್ಟಾಗ ಸಂತು ನಿಜಕ್ಕೂ ಕಣ್ತುಂಬಿಕೊಂಡ. ನನ್ ಎಷ್ಟು ದ್ರೋಹಿ, ಲಕ್ಕಿ ಸ್ನೇಹಕ್ಕೆ ಪ್ರಾಣನೇ ಕೊಡ್ತಾನೆ, ಆದ್ರೆ ನಾನು ಅವನ್ ಮನ್ಸಲ್ಲಿ ಚಾರು ಇದ್ದಾಳೆ ಅಂತ ಗೊತ್ತಿದ್ರು ಅವಳನ್ನ ಅವನಿಂದ ದೂರ ಮಾಡೋಕೆ ಎಷ್ಟು ಕೆಟ್ಟ ಪ್ರಯೋಗಗಳು ಮಾಡ್ದೆ. ಅವನ್ ಪ್ರೀತಿಗೆ ಸ್ನೇಹಕ್ಕೆ ನನ್ ನಾಲಾಯಕನಾಗ್ಬಿಟ್ಟೆ. ಅವ್ನ್ ಎಷ್ಟೇ ಬ್ಯುಸಿ ಇದ್ರೂ ನನ್ ಬಗ್ಗೆ ಕಾಳಜಿ ತೋರಿಸ್ತಾನೆ, ಆದ್ರೆ ನಾನು ಮಿತ್ರದ್ರೋಹಿ ಆಗ್ಬಿಟ್ಟೆ ಎಂದು ನೊಂದು ನುಡಿಯುವಾಗ, ನೀವೀಗ ಮಿತ್ರದ್ರೋಹಿ ಅಲ್ಲ ತಾನೆ ಗಡುಸಾಗಿ ಕೇಳಿದ್ಲು ಅಮ್ಮು. ಖಂಡಿತ ಇಲ್ಲ ರೀ ಎಂದ. ಮತ್ತೆ ನಮ್ಮ ಹತ್ರ ಟೈಮ್ ಇಲ್ಲ, ನೀವು ದಿಯಾ ವಿಡಿಯೋ ಲೀಕ್ ಮಾಡಿಲ್ಲ ಅಂತ ನಂಬಿರೋ ಲಕ್ಕಿ ಅವರ ನಂಬಿಕೆ ಉಳಿಸ್ಕೋಬೇಕು. ಆ ವಿಡಿಯೋ ಲೀಕ್ ಮಾಡಿರೋರನ್ನ ಹುಡುಕಿ ಹಿಡ್ಕೋಬೇಕು, ನೀವು ನಿರಪರಾಧಿ ಅಂತ ಪ್ರೂವ್ ಆಗ್ಬೇಕು ಎಂದಳು. ಖಂಡಿತ ರೀ, ನೀವು ಜೊತೆಗಿರ್ತೀರಲ್ವಾ, ಇದೆಲ್ಲ ಆಗತ್ತೆ ಬಿಡಿ ಎಂದ. ಸರಿ, ನಾನು ಹೊರಡ್ತೀನಿ ಎಂದು ಹೊರಟವಳ ಕೈ ಹಿಡಿದು, ಅಮೂಲ್ಯ ನಿಮ್ಗೆ ಏನನ್ಸತ್ತೆ, ನಾನ್ ಮಾಡಿದೀನಿ ಅಂತಾನಾ ಎಂದು ಕೇಳಿದ. ಅದಕ್ಕೆ ಉತ್ತರ ಕೊಡದೆ, ನಾನ್ ನಾಳೆ ಸಂಜೆ ಬರ್ತೀನಿ, ಅಂಗಡಿ ಹತ್ರ ಹೋಗೋಣ, ಫುಟೇಜ್ ನೋಡೋಣ, ಆಮೇಲೆ ಐಡಿಯಾ ಸಿಗುತ್ತೆ ಎಂದವಳ ನೋಡ್ತಾ ನಿಂತು ಬಿಟ್ಟ. ಅವಳಿಗೂ ಅವನ ಮೇಲೆ ನಂಬಿಕೆ ಇದೆ, ಆದ್ರೆ ಹೇಳೋಕಾಗ್ತಿಲ್ಲ. ಪ್ರೀತಿ ಇದೆ ಅಂತ ಅವನಿಗೆ ಹೇಳೋ ಮುನ್ನವೇ ಒಂದಲ್ಲ ಒಂದು ಸಮಸ್ಯೆ. ಸಂತೋಷ್ ಸಂತೋಷ್ ಎಂದು ಕಿರುಚಿ ಇಹಕ್ಕೆ ಕರೆತಂದ್ಲು. ಆಯ್ತು ರೀ, ಹುಷಾರಾಗಿ ಮನೆಗೆ ಹೋಗಿ, ಕಾಲ್ ಮಾಡಿ ಹೋದ್ಮೇಲೆ ಎಂದು ನಕ್ಕನು. ಓಕೆ ಬಾಯ್ ಎಂದು ಹೋದ್ಲು. ಸ್ನೇಹ ಪ್ರೀತಿ ಎರಡಕ್ಕೂ ಇನ್ಮೇಲೆ ದ್ರೋಹ ಮಾಡಲ್ಲ ಎಂದ್ಕೊಂಡು ದಿಯಾ ಮತ್ತೆ ಅಪ್ಪ ಎಲ್ಲಿರ್ತಾರೆ ಕೇಳೋದೇ ಮರ್ತೆ ಎಂದು ಆಲೋಚನೆ ಮಾಡುವಾಗ ಚಾರು ಕರೆ ಬಂತು. ಚಾರು ಹೇಳು ಎನ್ನಲು, ನಾನೀಗ ದಿಯಾಗೆ ನೀವು ನಿರಪರಾಧಿ ಅಂತ ಹೇಳಿ ಆ ಮನೆಗೆ ಕಳುಹಿಸೋಕೆ ಆಗೋದಿಲ್ಲ ಸಂತೋಷ್. ಅದಕ್ಕೆ ಅಸುರನ ಹತ್ರ ಯಾವ್ದಾದ್ರೂ ಬಾಡಿಗೆ ಮನೆ ಕೊಡ್ಸು ಅಂತ ಕೇಳಿ ಅವರನ್ನ ಅಲ್ಲೇ ಇರಿಸ್ತೀನಿ ಹೇಳ್ತೀನಿ. ನೀವು ಬೇಜಾರಾಗ್ಬೇಡಿ, ಆ ವಿಡಿಯೋ ಲೀಕ್ ನೀವು ಮಾಡಿರಲ್ಲ ಅನ್ನೋ ನಂಬಿಕೆ ನನ್ಗೂ ಇದೆ. ಆರಾಮಾಗಿರಿ, ರಾಯರಿದ್ದಾರೆ. ಅಮ್ಮು ಹೇಳಿದ್ದು ಕೇಳಿ ಖುಷಿ ಆಯ್ತು. ಅಸುರು ಇಂಡೈರೆಕ್ಟ್ ಆಗಿ ನಿಮ್ಗೂ ಹೆಲ್ಪ್ ಮಾಡಿದಾನೆ ಅಂತ ಅವ್ರು ನಂಬಿಕೆ ಉಳಿಸ್ಕೊಳ್ಳಿ ಎಂದು ಫೋನ್ ಕಟ್ ಮಾಡಿದ್ಲು. ಸಂತುಗೆ ಈಗ ತೃಪ್ತಿ ಆಯ್ತು. ಸತ್ಯ ಸಾಬೀತು ಮಾಡಿ ದಿಯಾ ಮದ್ವೆ ನಡೆಸ್ಕೊಡ್ಬೇಕು, ಅಪ್ಪನ್ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ಬೇಕು ಅಂತ ಆಲೋಚಿಸಿದ. ದಾರಿಲಿ ಬರ್ತಾ ಅರ್ಧ ದಾರಿಲೇ ಆಟೋ ನಿಲ್ಲಿಸಲು ಹೇಳಿ ಆಟೋ ಇಳಿದು ಬಿಟ್ಲು ಚಾರು. ಆಟೋನ ಹಿಂಬಾಲಿಸಿ ಬರ್ತಿದ್ದ ಲಕ್ಕಿ ಕೂಡ ಕಾರ್ ನಿಲ್ಲಿಸಿ ಬಂದ.
ಏನ್ ಮಾಡ್ತಿದ್ಯಾ ವೈಫಿ, ಯಾಕಿಲ್ಲೇ ಹೇಳ್ದೆ ಎಂದು ಕೇಳಲು, ಅದು ಇಲ್ಲಿ ಸ್ವಲ್ಪ ಕೆಲ್ಸ ಇದೆ ಎಂದು ಯಾವುದೋ ಸಣ್ಣ ಮನೆಗಳಿರುವ ಜಾಗಕ್ಕೆ ಬಂದ್ಲು. ಎಲ್ಲೇನ್ ಕೆಲ್ಸ ಎಂದ. ಹೊಸ ಮನೆ ಮಾಡ್ಬೇಕು ಅಸುರ ಎಂದವಳ ಮಾತಿಗೆ, ಈಗ್ಲೇನಾ, ಇನ್ನು 3 ತಿಂಗಳಿದೆ ವೈಫಿ, ನಿಧಾನಕ್ ಮಾಡು, ಈಗ್ಲೇ ಏನ್ ಅರ್ಜೆಂಟ್ ಎಂದ. ಹಲೋ ಮಿಸ್ಟರ್ ಬಿಬಿ, ತಾವು ಬೇರೆ ಲೋಕದಿಂದ ಈ ಲೋಕಕ್ಕೆ ವಾಪಸ್ಸಾಗಿ ಮನೆ ಮಾಡ್ಬೇಕು ಅಂದೆ, ನನ್ಗೆ ಅಂತ ಹೇಳುದ್ನಾ ಎಂದು ಸುತ್ತ ಬಾಡಿಗೆ ಮನೆ ನೋಡ್ತಾ ನಿಂತ್ಲು. ಓ ಮತ್ಯಾರ್ಗೆ, ಯಾರ್ಗೆ ಅಂತ ಹೇಳಿ ಮಿಸ್ ಜಿಜಿ ಎಂದವ ಕೈ ಕಟ್ಟಿ ಅವಳನ್ನೇ ನೋಡ್ತಾ ನಿಂತ.
ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.